ಕೆಂಪು, ಹಸಿರು ಹಾಗೂ ಗುಲಾಬಿ ಬಣ್ಣಗಳೆಂದರೆ ಬಲು ಪ್ರೀತಿ ನನ್ನವಳಿಗೆ. ಸಿಟಿಗೆ ಸ್ವಲ್ಪ ಹತ್ತಿರದ ಹಾಗೂ ಜನಜಂಗುಳಿ ಹೆಚ್ಚಿರುವ ಜಾಗ ನೋಡಿಕೊಂಡು ದೊಡ್ಡದೊಂದು ಕಮರ್ಷಿಯಲ್ ಸ್ಪೇಸ್ ಬಾಡಿಗೆಗೆ ಪಡೆದೆ. ಹಳೆ ಅಂಗಡಿಯಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡಿದ್ದ ನಾನು ಹೆಚ್ಚಿನ ಜನಸಂಪರ್ಕ ಹೊಂದಿದ್ದೆ. ಹಾಗಾಗಿ ಉತ್ತಮ ವ್ಯವಹಾರ ನಡೆಯುವುದೆಂಬ ನಂಬಿಕೆ ನನಗಿತ್ತು. ಎಲ್ಲ ತಯಾರಿಗಳು ಹೂವು ಎತ್ತಿದಷ್ಟು ಸುಲಭದಲ್ಲಿ ನಡೆದಿತ್ತು. ಸೀರೆ ಹಾಗೂ ಡ್ರೆಸ್ ಮೆಟೀರಿಯಲ್ ಎರಡನ್ನೂ ಹಾಕಿಸುವ ಯೋಚನೆ ನನಗಿತ್ತು. ಅದರಂತೆ ಒಂದಿಷ್ಟು ತಯಾರಕರನ್ನು ಸಂಪರ್ಕಿಸಿ ರಾಶಿ ರಾಶಿ ಕಲೆಕ್ಷನ್ ತರಿಸಿಕೊಂಡಿದ್ದೆ. ಜೊತೆಗೆ ಒಂದೆರಡು ಹುಡುಗರನ್ನು ಕೆಲಸಕ್ಕೆ ಸೇರಿಸಿಕೊಂಡಿದ್ದೆ. ಎಲ್ಲವನ್ನೂ ಜೋಡಿಸಲು ನಾನು ಸ್ವಲ್ಪ ದಿನಗಳ ಕಾಲ ಹಿಂದೆ ಕೆಲಸ ಮಾಡುತ್ತಿದ್ದ ಕೆಲಸಕ್ಕೆ ರಜೆ ಹಾಕಬೇಕಾಯಿತು. ನನ್ನ ಪಲ್ಲವಿ ಚಟಪಟ ಓಡಾಡುವಂತಿದ್ದರೆ ಬಂದು ಎಲ್ಲವನ್ನೂ ಒಬ್ಬಳೇ ಮಾಡಿಕೊಡುತ್ತಿದ್ದಳು. ಆದರೆ ಅವಳು ನನ್ನ ಮೇಲೆ ಮುನಿಸಿಕೊಂಡಂತೆ ಮಲಗಿಬಿಟ್ಟಿದ್ದಾಳೆ. ಹೊಸ ಅಂಗಡಿಯ ಎಲ್ಲ ಕೆಲಸ ಮುಗಿಸಿ ಉದ್ಘಾಟನೆಗೆ ಅಣಿ ಮಾಡಿ ಮನೆ ಕಡೆ ಹೊರಡುವಾಗ ಸಂಜೆಯಾಗಿತ್ತು. ನನ್ನವಳನ್ನು ಬೇಗ ನೋಡುವ ಹಂಬಲ ಹೆಚ್ಚಾಗಿತ್ತು. ತುಸು ವೇಗದಲ್ಲಿ ಗಾಡಿ ಓಡಿಸಿಕೊಂಡು ಬಂದಿದ್ದೆ. ಆದರೆ ಅವಳು ಕೋಣೆಯಲ್ಲಿರಲಿಲ್ಲ. ನನಗಂತೂ ವಿಪರೀತ ಗಾಬರಿಯಾಗಿತ್ತು. ಅಮ್ಮನ ಕೋಣೆಯಲ್ಲಿ ಸದ್ದು ಬರುತ್ತಿರುವುದು ಕಂಡು ಬಾಗಿಲು ನಾಕ್ ಮಾಡಿದ್ದೆ. ಇರೋ ಬಂದೆ ಎಂದಳು ಭಾಗ್ಯ. ಅಮ್ಮ, ಪಲ್ಲವಿ ಎಲ್ಲಿ ಕಾಣಿಸ್ತಿಲ್ವಲ್ಲ? ಗಾಬರಿ ನನಗೆ. ತಕ್ಷಣ ಬಾಗಿಲು ಪೂರ್ತಿ ತೆರೆದುಕೊಂಡಿತು. ಪಕ್ಕದ ಮನೆ ಆಂಟಿ ಸಹಾಯದಿಂದ ಪಲ್ಲವಿಯ ತಲೆಸ್ನಾನ ಮಾಡಿಸುತ್ತಿದ್ದಳು ಅಮ್ಮ. ಬೆಡ್ ಸಮೇತ ಅವಳನ್ನು ಆ ರೂಮಿಗೆ ವರ್ಗಾಯಿಸಲು ಕಾರಣವಿತ್ತು. ನಮ್ಮ ರೂಮಿನಲ್ಲಿ ಬಚ್ಚಲ ಮನೆ ದೂರ, ಮತ್ತೆ ಬಾಗಿಲು ಕೂಡ ಚಿಕ್ಕದು. ಅಮ್ಮ ಕರೆದಿದ್ರೆ ನಾನು ಬರ್ತಿದ್ದೆ ಎನ್ನುತ್ತಾ ಪಲ್ಲವಿ ತಲೆ ಕೂದಲನ್ನು ಒರೆಸತೊಡಗಿದೆ. ನಾನು ಬರ್ತೀನಿ ಭಾಗ್ಯ ಎಂದು ಹೊರಟು ಹೋದರು ಪಕ್ಕದ ಮನೆ ಆಂಟಿ. ಪರವಾಗಿಲ್ಲ ಬಿಡೋ, ನಾನೇ ಮಾಡ್ತೀನಿ. ಅಂಗಡಿ ಕೆಲಸ ಅಂತ ತುಂಬ ಓಡಾಡ್ತಿದೀಯ, ನಾನೇನು ಮನೇಲಿ ಖಾಲಿನೇ ಇರ್ತೀನಿ. ಅವಳು ಸೇವೆ ಮಾಡೋದು ನನಗೇನು ಬೇಸರ ಇಲ್ಲ. ನನಗೂ ಮಗಳಿದ್ದಿದ್ರೆ, ಅವಳು ಇಂಥ ಪರಿಸ್ಥಿತಿಲಿದ್ದಿದ್ರೆ ಖಂಡಿತ ಸಹಾಯ ಮಾಡ್ತಿದ್ದೆ ಅಲ್ವಾ? ಸರಿ ಇದ್ದಾಗ ಹುಡುಗಿನ ತುಂಬ ನೋಯಿಸ್ಬಿಟ್ಟಿದ್ದೀನಿ. ಆ ತಪ್ಪಿ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಇದೊಂದು ಅವ್ ದಾರಿ ಅಷ್ಟೇ. ತುಸು ನೊಂದಳು ಭಾಗ್ಯ. ಯಾಕೋ ಕಳೆದು ಹೋದ ದಿನಗಳನ್ನು ಕೆಣಕುವುದು ಸರಿಯಲ್ಲವೆನಿಸಿತು. ಈಗೇನಾಗಿದೆ ಅಂತ ಮತ್ಮತ್ ಅದನ್ನೇ ಹೇಳ್ತೀಯ? ನೋಡ್ತಾ ಇರು, ನನ್ನ ಪಲ್ಲವಿ ಸರಿ ಹೋಗ್ತಾಳೆ, ಮತ್ತೆ ನಿನ್ನ ಅಮ್ಮ ಅಂತ ಕರೀತಾಳೆ ಅಲ್ವಾ ಪಲ್ಲವಿ ಎಂದೆ. ಅವಳೇನೂ ಉತ್ತರಿಸಲಿಲ್ಲ ಬಿಡಿ. ನೀನು ಬೆಡ್ ತಳ್ಕೊಂಡು ಬಾ ಎಂದು ಅಮ್ಮನಿಗೆ ಸೂಚಿಸಿ ನನ್ನವಳನ್ನು ತೋಳಲ್ಲೆತ್ತಿಕೊಂಡೆ. ನಾನು ಅಡುಗೆ ಮಾಡ್ತೀನಿ, ಅವಳು ಕೂದಲಲ್ಲಿ ತೇವ ನಿಲ್ದಂತ ನೋಡ್ಕೊ, ಮತ್ತೆ ಜ್ವರ ಶೀತ ಶುರುವಾದೀತು ಎಂದು ಅಮ್ಮ ಹೊರಟು ಹೋದಳು. ಪಲ್ಲವಿ ಕಡೆ ಸುಮ್ಮನೆ ಒಂದು ನೋಟ ಎಸೆದೆ. ಅವಳು ನನ್ನನ್ನೇ ನೋಡುತ್ತಿದ್ದಳು. ಯಾಕೋ ಗೊತ್ತಿಲ್ಲ, ಆ ನೋಟದಲ್ಲಿ ಹೊಸತನವಿದ್ದಂತೆ ಭಾಸವಾಯಿತು.
ಯಾಕೋ ಬಂಗಾರ, ಚಳಿ ಆಗ್ತಿದ್ಯಾ? ಚಿಂತೆ ಮಾಡಬೇಡ, ಕೂದಲು ಬೇಗ ಒಣಗುತ್ತೆ. ಒಣಗದಿದ್ರೆ ಹೇಗಾದರೂ ಮಾಡಿ ಒಣಗಿಸ್ತೀನಿ. ಇಲ್ಲ ಅಂದ್ರೆ ಭಾಗ್ಯ ನನ್ನನ್ನು ಕೊಂದೇ ಬಿಡ್ತಾಳೆ. ಮತ್ತೊಂದು ಒಣಗಿದ ಟವಲ್ ಕೈಗೆತ್ತಿಕೊಂಡು ಅವಳ ಕೂದಲಿಗೆ ಸುತ್ತಿದೆ. ಮುದ್ದಾದ ಪಲ್ಲವಿ ತುಸು ಚೇತರಿಸಿಕೊಂಡಂತೆ ಕಣ್ಣ ಕಾಂತಿ ಹೆಚ್ಚಿದಂತಿತ್ತು. ಎಂದಿನಂತೆ ನೆತ್ತಿಗೆ ಮುತ್ತಿಟ್ಟು, ನಾಡಿದ್ದು ಶಾಪ್ ಓಪನಿಂಗ್ ಇದೆ ಪಲ್ಲವಿ. ನೀನು ಮೇಲೆದ್ದು ಬೆನ್ತಟ್ಟಿ ಪ್ರೋತ್ಸಾಹಿಸ್ತೀಯ ಅಂದ್ಕೊಂಡಿದ್ದೆ. ಆದರೆ ಅದಾಗಲಿಲ್ಲ. ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ನನ್ನವಳು ನನ್ನ ಜೊತೆಗಿದ್ದಾಳೆ, ನಂಗಷ್ಟೇ ಸಾಕು. ತುಸು ನೊಂದು ನುಡಿದಾಗ ಅದೇಕೋ ಪಲ್ಲವಿ ಕೈ ನಡುಗುತ್ತಿತ್ತು. ಪಲ್ಲವಿ? ಒಮ್ಮೆ ಉದ್ಗರಿಸಿ ಅವಳ ಕೈ ಹಿಡಿದೆ. ಆ ಕೈಗಳು ನನ್ನ ಸ್ಪರ್ಶಿಸಲು ಇಚ್ಛಿಸುತ್ತಿದ್ದವೇನೋ. ನಾನೇ ಆ ಬೆರಳುಗಳನ್ನು ಕೆನ್ನೆಗೊತ್ತಿಕೊಂಡೆ. ನಾಳೆ ಬರೋದು ಸ್ವಲ್ಪ ತಡ ಆದರೆ ಬೈಕೋಬೇಡ ಆಯ್ತಾ? ಸ್ವಲ್ಪ ಡೆಕೋರೇಷನ್ ಕೆಲಸ ಬಾಕಿ ಇದೆ, ಎಲ್ಲ ಮುಗಿಸಿ ಬರ್ತೀನಿ. ನಾಡಿದ್ದು ಬೆಳಿಗ್ಗೆ ಅಂಗಡಿ ಓಪನಿಂಗ್ಗೆ ನಿನ್ನನ್ನೂ ಕರ್ಕೊಂಡೋಗ್ತೀನಿ ಎಂದೆ. ಅವಳದು ಮಾಮೂಲಿ ಉತ್ತರವಿಲ್ಲ. ಎಂದಿನಂತೆ ಕೆಲಸ ಶುರುವಾಗಿತ್ತು. ಪಲ್ಲವಿಗೆ ತಡವಾಗಿ ಬರುತ್ತೇನೆಂದು ಹೇಳಿದ್ರೂ ಸಹ ಬೇಗ ಬೇಗ ಕೆಲಸ ಮುಗಿಸಿ ಸಂಜೆ ಮೂರು ಗಂಟೆಗೆ ಮನೆ ಸೇರ್ಬಿಟ್ಟೆ. ಅಮ್ಮ ಒಬ್ಬಳೇ ನಾಳೆ ವಿಶೇಷ ಅಡುಗೆಗೆ ಅಣಿ ಮಾಡಿಕೊಳ್ಳುತ್ತಿದ್ದಳು. ಅಮ್ಮ, ಪಲ್ಲವಿನ ಮಾತಾಡ್ಸಿ ಬರ್ತೀನಿ, ಆಮೇಲೆ ನಿಂಗೆ ಸಹಾಯ ಮಾಡ್ತೀನಿ ಎನ್ನುತ್ತಾ ಒಳನಡೆದೆ. ಅಲ್ಲಿ ಪಲ್ಲವಿ ಎಂದಿನಂತೆ ಮಲಗಿದ್ದಳು. ಬೀರು ಮೇಲೊಂದು ದೊಡ್ಡ ಪೆಟ್ಟಿಗೆ ಇಟ್ಟಿದ್ದೆ. ಅದರಲ್ಲಿ ನನಗಿಷ್ಟ ಆದ ಒಂದಿಷ್ಟು ಸೀರೆಗಳಿವೆ. ಅದರಲ್ಲೊಂದು ಅಮ್ಮನಿಗೆ ಹಾಗೂ ಪಲ್ಲವಿಗೆ ತೆಗೆದಿಡಲು ಸ್ಟೂಲ್ ಹತ್ತಿ ನಿಂತೆ. ಅದು ಮುರುಕಲೆಂದು ಗೊತ್ತಿತ್ತು. ಆದರೆ ಬೇರೆ ಏನೂ ಕಾಣಿಸ್ಲಿಲ್ಲ ಎತ್ತರ ಹೆಚ್ಚಿಸಲು. ನಾನು ಮೇಲೆ ಹತ್ತುವಾಗ ಪಲ್ಲವಿ ನನ್ನನ್ನೇ ನೋಡುತ್ತಿದ್ದಳು. ಕಣ್ಣುಗಳು ಎಂದಿಗಿಂತ ತುಸು ಹಿಗ್ಗಿದ್ದವು. ಅವಳೇಕೆ ನನ್ನ ಹೀಗೆ ನೋಡ್ತಿದ್ದಾಳೆಂದು ಅರ್ಥ ಆಗಲಿಲ್ಲ. ಯಾಕೋ ಬಂಗಾರ, ನಿನಗೆ ಸೀರೆ ತಂದಿಟ್ಟಿದ್ದೆ, ಅದನ್ನೇ ಹೊರತೆಗಿತಿದ್ದೀನಿ, ಒಂದೇ ನಿಮಿಷ ಬಂದೇ ಇರು. ಅವಳನ್ನು ರಮಿಸಿ ಪೆಟ್ಟಿಗೆ ಕೈಗೆತ್ತಿಕೊಂಡು ಕೆಳಗಿಳಿಯುವ ಮುನ್ನ ಕಾಲು ಜಾರಿತು. ಅಮ್ಮ ಎಂದು ನಾನು ಕೂಗಿಕೊಂಡರೆ ನನ್ನೊಂದಿಗೆ ಬಾಲು ಎಂಬ ಧ್ವನಿ ಕೂಡ ಸೇರಿಕೊಂಡಿತು. ನನಗಂತೂ ಆ ಸ್ವರ ಕೇಳಿ ಮೈಯೆಲ್ಲ ರೋಮಾಂಚನ. ನೋವಾಗಿದ್ದರೂ ಮೇಲೆದ್ದು ನನ್ನವಳನ್ನೇ ನೋಡಿದೆ. ಅವಳ ಕಣ್ಣಲ್ಲಿ ಆತಂಕವಿತ್ತು. ಕೈಯೊಂದು ನನಗಾಗಿ ಮುಂದೆ ಚಾಚಿತ್ತು. ನನಗಾದ ಖುಷಿ ಹೇಗೆ ಹೇಳಲಿ? ಸಾವಿನ ಅಂಚುಗೆ ತಲುಪಿದವನು ಚೇತರಿಸಿಕೊಂಡು ಕುಳಿತ ಅನುಭವ. ಕೈಕಾಲು ಆಡುತ್ತಿಲ್ಲ. ಬಾಲು ಎಂಬ ಪದವನ್ನು ಮತ್ತೆ ಕೇಳುವ ಮನಸ್ಸಾಯಿತು. ಗೊಂಬೆ ಎನ್ನುತ್ತಾ ಅವಳ ಪಕ್ಕ ಹೋಗಿ ಕುಳಿತೆ. ಸಂತಸ ತಡೆಯದೆ ಕಂಗಳು ಅದಾಗಲೇ ತುಂಬಿ ಬಂದಿದ್ದವು. ಬಾಲು ಉದ್ಗರಿಸಿದಳು ನನ್ನಾಕೆ. ಪಲ್ಲವಿ, ಬಂಗಾರಿ, ನೀನು ಸರಿ ಹೋಗಿದೀಯಾ? ಅಯ್ಯೋ, ನಂಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಕೊನೆಗೂ ನನ್ನವಳು ಸರಿ ಹೋದ್ಲು. ಕೊನೆಗೂ ನನ್ನನ್ನು ಕೂಗಿ ಕರೆದ್ಲು. ಈ ಬಡಪಾಯಿ ಗಂಡನ ಮೇಲೆ ಈಗ ಕರುಣೆ ಬಂತ ನಿನಗೆ? ಮಲಗಿದವಳನ್ನೇ ಅಪ್ಪಿ ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟೆ. ಅವಳು ಕೊಂಚ ಆಯಾಸಗೊಂಡಂತೆ ಕಾಣುತ್ತಿದ್ದಳು. ಹಾಗಾಗಿ ನನಗೇನೂ ಉತ್ತರ ಕೊಡಲಿಲ್ಲ.
ಒಂದು ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನಾ ಪಲ್ಲವಿ? ಈ ಮುದ್ದು ತುಟಿ ಅಂಚು ನನ್ನ ಕಂಡು ಯಾವಾಗ ನಗುವುದೋ, ಆ ಮಾತುಗಳನ್ನ ಯಾವಾಗ ಕೇಳ್ತೀನೋ ಅಂತ ಕಾಯ್ತಾ ಇದ್ದೆ. ಈ ಮುತ್ತಿನಂಥ ಮಾತನ್ನು ಕೇಳದೆ ಕಿವಿ ಕಂಗೆಟ್ಟಿವೆ ಗೊತ್ತಾ? ಈ ಬಾಲು ಮೇಲೆ ಕೊನೆಗೂ ಕರುಣೆ ಬಂತ ನಿನಗೆ? I love you ಕಣೆ ಹೆಂಡ್ತಿ. ಕಳೆದು ಹೋದ ಪಲ್ಲವಿ ವಾಪಸ್ ಬಂದ್ಲು. ಅವಳೆದೆ ಮೇಲೆ ತಲೆಯಿಟ್ಟು ನಾನು ಬಿಕ್ಕುತ್ತಿದ್ದರೆ ಅವಳ ಕೈಗಳು ನನ್ನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಿತ್ತು. ಬಾಲು ಮತ್ತೊಮ್ಮೆ ಕರೆದಳು. ಏನಾಯ್ತು ಬಂಗಾರ, ತುಂಬ ಸುಸ್ತಾಗ್ತಿದ್ಯಾ? ಬಾ, ಒಮ್ಮೆ ಆಸ್ಪತ್ರೆಗೆ ಹೋಗಿ ಬರೋಣ. ಅವಳನ್ನು ಎಬ್ಬಿಸಿ ಕೂರಿಸಿದೆ. ತಕ್ಷಣ ನನ್ನೆದೆಗೆ ಒರಗಿದಳು ಪಲ್ಲವಿ. ಆ ಮುದ್ದು ಮೊಗ ಸವರಿ ನೆತ್ತಿಗೊಂದು ಬೆಚ್ಚನೆ ಮುತ್ತಿಟ್ಟು, ಯೋಚನೆ ಮಾಡಬೇಡ, ಎಲ್ಲ ಮೊದಲಂತೆ ಆಗುತ್ತೆ. ಅಮ್ಮ ಕೂಡ ಬದಲಾಗಿದ್ದಾರೆ. ನೀನು ಈ ಮನೇಲಿ ಚಟಪಟ ಅಂತ ಓಡಾಡ್ಕೊಂಡಿದ್ರೆ ಸಾಕು. ಅವಳನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಸಜ್ಜುಗೊಳಿಸಿ ಈ ಸುದ್ದಿ ತಿಳಿಸಲು ಅಮ್ಮನ ಬಳಿ ಓಡಿದೆ. ಇನ್ನು ಭಾಗ್ಯನನ್ನು ಹಿಡಿಯುವವರೇ ಯಾರಿಲ್ಲ. ನೀವು ತುಂಬ ಲಕ್ಕಿ. ಅವಳು ಇಷ್ಟು ಬೇಗ ಎದ್ದು ಕೂರು ಕೂತಿರೋದು ನಿಜಕ್ಕೂ ನಿಮ್ಮ ಪುಣ್ಯ. ಇನ್ನೇನು ತೊಂದರೆ ಇಲ್ಲ, ನಿಧಾನವಾಗಿ ಚೇತರಿಸ್ಕೋತಾರೆ. ಜಾಸ್ತಿ ಆಯಾಸ ಆಗದಂತೆ ನೋಡ್ಕೊಳ್ಳಿ. ನಿಮ್ಮ ಕಾಳಜಿನೇ ಅವರನ್ನು ಎಬ್ಬಿಸಿ ಕೂರಿಸಿದೆ. ಡಾಕ್ಟರ್ ಆಡಿದ ಒಂದೊಂದು ಮಾತು ನನಗೆ ಅದೆಷ್ಟು ಸಮಾಧಾನ ನೀಡಿತ್ತೆಂದು ಹೇಳಲಾಗದು. ಅವರ ಎಲ್ಲ ಮಾತಿಗೂ ತಲೆಯಾಡಿಸಿ ಅಮ್ಮ ಹಾಗೂ ಪಲ್ಲವಿಯೊಂದಿಗೆ ಆಸ್ಪತ್ರೆಯಿಂದ ಹೊರಬಂದೆ. ಇವಳು ನಿನ್ನ ಜೊತೆ ಗಾಡೀಲಿ ಬೇಡ, ನಾನು ಆಟೋದಲ್ಲಿ ಕರ್ಕೊಂಡು ಬರ್ತೀನಿ. ನೀನು ಹೊರಡು, ಊಟಕ್ಕೆಲ್ಲ ರೆಡಿ ಇದೆ, ಹೋಗಿ ಬಿಸಿ ಮಾಡು ಎಂದ ಅಮ್ಮ ಸೊಸೆಯ ಭುಜ ಬಳಸಿದಳು. ಅವಳ ಮಾತಿಗೆ ತುಸು ಬಾಡಿದ ನನ್ನ ಮುಖ ನೋಡಿ ಸಣ್ಣ ನಗು ನೀಡಿದಳು ಪಲ್ಲವಿ. ಆ ನಗು ಕಾಣದೆ ಅದೆಷ್ಟು ದಿನಗಳಾಗಿತ್ತೋ ದೇವರೇ ಬಲ್ಲ. ಆಟೋ ಬಂದು ಅವರಿಬ್ಬರನ್ನು ಕರೆದುಕೊಂಡು ಹೋಗುವ ತನಕ ನಾನಲ್ಲೇ ನಿಂತು ಅವಳನ್ನೇ ದಿಟ್ಟಿಸುತ್ತಿದ್ದೆ. ಏಯ್ ತರಲೆ ನನ್ನ ಮಗ್ನೆ, ಹೆಂಡ್ತಿ ಮನೆಗೆ ಬರೋದು ಪುರ್ಸೋತ್ ಮಾಡ್ಕೊಂಡು ನೋಡುವಂತೆ ಗಾಡಿ ಹುಷಾರಾಗಿ ಓಡಿಸ್ಕೊಂಡ್ ಬಾ ಎಂದು ವಾಸ್ತವಕ್ಕೆ ಕರೆದಳು ಅಮ್ಮ. ಆಟೋ ಹಿಂದೆ ನಿಧಾನವಾಗಿ ಚಲಿಸುತ್ತಿತ್ತು ನನ್ನ ಬೈಕು. ದಾರಿಯಲ್ಲಿ ಸಿಕ್ಕ ಶಿವನ ದೇವಸ್ಥಾನ ಕಂಡಾಗ ಗಾಡಿ ನಿಲ್ಲಿಸಿ, ನಿನ್ನಿಂದಲೇ ಶುರುವಾದ ಪ್ರೀತಿ ಕತೆ ನನ್ನದು, ಕೊನೆಗೂ ಸುಖಾಂತ್ಯ ಕೊಟ್ಟಿದ್ದಕ್ಕೆ ನಿಂಗೆ ಕೋಟಿ ಕೋಟಿ ನಮಸ್ಕಾರ ತಂದೆ ಎಂದು ಕೈಮುಗಿದು ಬಿಟ್ಟೆ. ನನ್ನ ಬಟ್ಟೆ ಅಂಗಡಿ ಉದ್ಘಾಟನೆ ಭರ್ಜರಿಯಾಗಿ ನೆರವೇರಿತು. ಒಂದಿಷ್ಟು ಜನ ಹೆಂಗಸರಿಗೆ ಪಲ್ಲವಿ ಕೈಯಿಂದ ಅರಶಿನ ಕುಂಕುಮದ ಜೊತೆಗೆ ಸೀರೆಯನ್ನು ಕೊಡಿಸಿದ್ದೆ. ಅವರೆಲ್ಲರ ತುಂಬು ಮನದ ಆಶೀರ್ವಾದ ನಮಗೆ ಬೇಕಿತ್ತು. ಇನ್ನೇನು, ನಾನು ಸ್ವಂತ ಉದ್ಯಮಿ. ಮತ್ತೊಂದೆಡೆ ಪಲ್ಲವಿ ನಿಧಾನವಾಗಿ ಚೇತರಿಸಿಕೊಳ್ಳತೊಡಗಿದಳು. ಅಮ್ಮನ ಆರೈಕೆಯಲ್ಲಿ ಒಂದಿಷ್ಟು ಕೂಡ ನ್ಯೂನ್ಯತೆ ಇರಲಿಲ್ಲ. ನಿಜಕ್ಕೂ ಮಗಳಂತೆಯೇ ಕಾಳಜಿ ಮಾಡುತ್ತಿದ್ದಳು. ಆ ಆರೈಕೆಯಲ್ಲಿ ದಿನವೂ ಮಿಂದೇಳುತ್ತಿದ್ದ ಪಲ್ಲವಿ ಕಹಿಯನ್ನೆಲ್ಲ ದೂರ ಸರಿಸಿ ಹೊಸ ಜೀವನ ಪ್ರಾರಂಭಿಸಿದ್ದಳು. ಅಂಗಡಿ ಕಡೆ ಮುಖ ಮಾಡಿದ ನಂತರ ಮುಂಜಾನೆ ಅವಳೊಂದಿಗೆ ತಿಂಡಿ ತಿಂದ ನಂತರವೇ ಮನೆ ಬಿಡುವುದು. ನಾನು ಮಧ್ಯಾಹ್ನ ಊಟಕ್ಕೆ ಬಾರದಿದ್ದರೆ ಅಮ್ಮನ ಬಳಿ ಹಠ ಹಿಡಿದು ನನಗಾಗಿ ಬಾಕ್ಸ್ ತೆಗೆದುಕೊಂಡು ಬರುತ್ತಿದ್ದಳು ಪಲ್ಲವಿ. ಸ್ವಲ್ಪ ಸಮಯ ಅಷ್ಟೇ, ಮನೆ ಕದವಿಕ್ಕಿಕೊಂಡು ಅಮ್ಮ ಕೂಡ ಅಂಗಡಿಯವರೆಗೆ ಬಂದು ಬಿಡುತ್ತಿದ್ದರೆ.
ನೀನ್ಯಾಕೆ ಬಂದೆ ಭಾಗ್ಯ ಎಂದರೆ, ಈ ಹುಡುಗಿ ಮಾತೇ ಕೇಳಲ್ಲ ಕಣೋ, ಒಂದೇ ಸಮ ಹಠ ಮಾಡುತ್ತೆ, ಮತ್ತೇನಾದರೂ ಆರೋಗ್ಯಕ್ಕೆ ಹಾನಿ ಮಾಡ್ಕೊಂಡಿತ್ತು ಅಂತ ಬೆನ್ನಿಗೆ ಬಂದೆ ಎನ್ನುತ್ತಿದ್ದಳು ಭಾಗ್ಯ. ಅತ್ತೆ ಸೊಸೆ ಹೊಂದಿಕೊಂಡಂತೆ ನಾನು ನೆಮ್ಮದಿ ಪಡೆದೆ. ಹುಸಿ ಮುನಿಸಿನ ಜಗಳವಾದಾಗ ಮಾತ್ರ ಅವರಿಬ್ಬರೂ ಒಂದಾಗಿ ನನ್ನ ಹೊರಗಿಡುತ್ತಿದ್ದರು. ನನ್ನ ತಪ್ಪಿಲ್ಲದಿದ್ದರೂ ಹೆಂಗಳೆಯರ ಮುಂದೆ ತಲೆ ಬಗ್ಗಿಸಲೇಬೇಕಿತ್ತು. ಈ ಮಧ್ಯೆ ಯಾರಾದರೂ ಅಮ್ಮನ ಮುಂದೆ ಮೊಮ್ಮಕ್ಕಳ ಸುದ್ದಿ ತೆಗೆದರೆ, ಅವರಿನ್ನೂ ಚಿಕ್ಕೋರು, ಮಗು ಆಗೋ ಸಮಯಕ್ಕಾಗುತ್ತೆ, ಸ್ವಲ್ಪ ಟೈಮ್ ಆರಾಮಾಗಿರಲಿ ಎಂದು ಬಿಡುತ್ತಿದ್ದಳು ಭಾಗ್ಯ. ಪಲ್ಲವಿ ಸರಿ ಹೋದ ನಂತರ ಅಮ್ಮ ಮಾಡಿದ ಶಪಥವೆಂದರೆ ತವರು ಮನೆ ಕಡೆ ತಲೆ ಹಾಕದಿರುವುದು. ದೇವರು ತಡವಾಗಿ ಆದರೂ ಒಳ್ಳೆ ತಾಯಿಯನ್ನೇ ಕೊಟ್ಟ ಬಾಲು ಎಂದು ಹಿಗ್ಗುತ್ತಿದ್ದಳು ನನ್ನ ಪಲ್ಲವಿ. ಇಳಿ ಸಂಜೆಯ ಸಮಯ. ಭಾನುವಾರವಾಗಿದ್ದರಿಂದ ಸಂಜೆ ಮೂರು ಗಂಟೆಗೆ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಬಂದಿದ್ದೆ ನಾನು. ಹೊರಗಿನ ವಾತಾವರಣ ಚೆನ್ನಾಗಿದ್ದ ಕಾರಣ ಸ್ವಲ್ಪ ದೂರ ವಿಹರಿಸುವ ಮನಸ್ಸಾಗಿತ್ತು. ಅಮ್ಮನ ಅನುಮತಿ ಪಡೆದು ಮಡದಿಯೊಂದಿಗೆ ಹೊರಟೆ. ಅವಳ ಕೈ ಹಿಡಿದು ಇಡುವ ಒಂದೊಂದು ಹೆಜ್ಜೆಯೂ ಸಪ್ತಪದಿಯಂತೆ ಭಾಸವಾಗುತ್ತಿತ್ತು. ಬಹಳ ದಿನಗಳ ನಂತರ ಬಿಡುವು ಮಾಡಿಕೊಂಡಿದ್ದ ನನಗೆ ಅವಳೊಂದಿಗೆ ಸಮಯ ಕಳೆಯಲು ಅವಕಾಶ ಸಿಕ್ಕಿತ್ತು. ಪಲ್ಲವಿ ಎಂದ ತಕ್ಷಣ ತಲೆ ಎತ್ತಿ ನೋಡಿದಳು. ಇನ್ನೂ ನಮ್ಮೇಲೆ ಬೇಜಾರಿದ್ಯಾ? ಮೊದಲಿನಷ್ಟು ಮಾತಾಡ್ತಿಲ್ವಲ್ಲ ನೀನು ಎಂದೆ. ಅವಳೊಂದು ಮುಗುಳು ನಗೆ ನೀಡಿ ಹಿಡಿದ ಕೈ ಬಿಗಿಗೊಳಿಸಿದಳು. ಮಾತಾಡೋಕೇನಿಲ್ಲ ಬಾಲು, ನಿಮ್ಮ ಪ್ರೀತಿ, ಅಮ್ಮನ ಕಾಳಜಿ ನನ್ನನ್ನು ಮೂಕಿಯನ್ನಾಗಿ ಮಾಡಿದೆ. ಇನ್ನಷ್ಟು ದಿನ ಲೋಕದ ಅರಿವಿಲ್ಲದಂತೆ ಇದ್ದೆ ಅನ್ನೋ ಸತ್ಯನೇ ದೂರ ಮಾಡಿದ್ರಿ ನೀವು. ನನಗೆ ಬಿದ್ದ ಪೆಟ್ಟು ಇಷ್ಟೆಲ್ಲ ಬದಲಾವಣೆ ತಂದಿದೆ ಅಂದರೆ ಇದೊಂಥರ ಒಳ್ಳೇದಾಯ್ತು ಬಿಡಿ ಎಂದವಳನ್ನು ಬಳಿಗೆಳೆದುಕೊಂಡು ಬಾಯಿ ಮೇಲೆ ಬೆರಳೂರಿದೆ. ಬೇಡ ಪಲ್ಲವಿ, ಆ ದಿನಗಳನ್ನು ನೆನಿಬೇಡ. ನಾನು ಪಟ್ಟ ಹಿಂಸೆ, ನಿನಗಾಗಿ ಪರಿತಪಿಸಿದ ರೀತಿ ಎಲ್ಲನೂ ಇನ್ನೂ ಕಣ್ಣಿಗೆ ಕಟ್ಟದಂಗಿದೆ. ನೀನು ನನ್ನೊಂದಿಗೆ ಮತ್ತೆ ಬದುಕಲು ಹೆಜ್ಜೆ ಹಾಕ್ತೀಯ ಅಂತ ಭಾವಿಸಿರಲಿಲ್ಲ. ಮನದಲ್ಲಿರುವ ಅರಸಿ ಕೈತಪ್ಪಿ ಹೋಗೇ ಬಿಟ್ಲು ಅಂದ್ಕೊಂಡಿದ್ದೆ. ಆದರೆ ಎಲ್ಲವನ್ನೂ ಹುಸಿ ಮಾಡಿ ನನ್ನ ಪ್ರೀತಿ ಬಹಳ ಗಟ್ಟಿ ಎಂದು ನಿರೂಪಿಸ್ಬಿಟ್ಟೆ. ಇನ್ನೇನು ಬೇಡ ಕಣೆ, ಈ ಪ್ರೀತಿ ಗೆಲ್ಲಿಸಿದ ಹೆಗ್ಗಳಿಕೆ ನಿಂದು. ತುಸು ಭಾವುಕನಾದವನನ್ನು ತಾನಾಗಿಯೇ ಬಂದು ಅಪ್ಪಿದಳು ಮುದ್ದು ಪಲ್ಲವಿ. ಬಾಲು. ನನ್ನ ಶರ್ಟ್ ಬಟನ್ ಜೊತೆ ಆಟವಾಡುತ್ತಿದ್ದ ಹುಡುಗಿ ಅದೇನೋ ಹೇಳಬಯಸುತ್ತಿತ್ತು. ಏನ್ ಮುದ್ದು ಎಂದೆ. ಮತ್ತೆ ಅದು. ಅಯ್ಯೋ, ಅದೆಷ್ಟು ಮುದ್ದಾಗಿ ರಾಗವಾಡುತ್ತಿದ್ದಾಳೆ. ನನಗಂತೂ ಅವಳು ಮುಂದೆ ಮಾತನಾಡುವುದೇ ಬೇಡ, ಹೀಗೇ ರಾಗ ತೆಗೆಯಲಿ ಅನ್ನಿಸಿಬಿಟ್ಟಿತು. ಮುದ್ದುಕ್ಕಿ ಬಂದಾಗ ಹತ್ತಿಕ್ಕಿ ನನ್ನಿಂದ ಸಾಧ್ಯವಿಲ್ಲ. ಅತ್ತಿತ್ತ ಯಾರೂ ಇಲ್ಲದಿರುವುದನ್ನು ಖಚಿತಪಡಿಸಿಕೊಂಡು ಅವಳ ಕೆನ್ನೆಗೊಂದು ಬಲವಾಗಿ ಮುತ್ತಿಟ್ಟೆ. ಬಾಲು! ರೇಗುವಂತೆ ಧ್ವನಿ ಏರಿದರೂ ತುಟಿಯಂಚಲ್ಲಿ ನಗುವಿತ್ತು. ಮತ್ತೆ ಏನು ವಿಷಯ ಅಂತ ಹೇಳು, ಅದು ಅದು ಅಂದ್ರೆ ನಂಗೆ ಹೇಗೆ ಗೊತ್ತಾಗುತ್ತೆ ಎಂದೆ. ಮತ್ತೆ ಪಕ್ಕದ ಮನೆ ಆಂಟಿ ಅಮ್ಮನ ಹತ್ರ ಆಗಾಗ ಕೇಳ್ತಿರ್ತಾರೆ, ನಿಮ್ಮ ಮನೇಲಿ ಏನೂ ಸಿಹಿ ಸುದ್ದಿ ಇಲ್ವಾ, ಸೊಸೆ ಸರಿ ಹೋಗಿದ್ದಾಳಲ್ಲ, ಇನ್ನು ನೀವೇನು ಕೇಳಲ್ವಾ ಅಂತಾರೆ. ನಾಚಿಕೆಯಲ್ಲಿ ಕೆಂಪೇರುತ್ತಿತ್ತು ನನ್ನವಳ ಮೊಗ. ವಿಷಯ ಅರ್ಥವಾದರೂ ರೇಗಿಸುವ ಮನಸ್ಸಾಗಿತ್ತು. ಆಂಟಿಗೇನು ಬೇಕೋ ಅದನ್ನು ಕೊಟ್ಟು ಕಳಿಸ್ಬೇಕಿತ್ತು ಎಂದು ಬಿಟ್ಟೆ. ಪಟ್ ಎಂದು ನನ್ನ ಬೆನ್ನಿಗೊಂದು ಏಟು ಕೊಟ್ಟ ಪಲ್ಲವಿ.
ನಿಮ್ಮ ತಲೆ, ಅವ್ರು ಕೇಳಿದ ಸಕ್ಕರೆ ಬೆಲ್ಲ ಅಲ್ಲ ಕೇಳಿದ ತಕ್ಷಣ ಕೊಟ್ಟು ಕಳ್ಸೋಕ್ಕೆ. ಹೋಗಿ ಬಾಲು, ನಿಮಗೆ ಸೂಕ್ಷ್ಮನೇ ಅರ್ಥ ಆಗಲ್ಲ ಎಂದವಳು ತೋಳಿನಿಂದ ಜಾರಿಕೊಂಡು ಮನೆ ಕಡೆ ಹೊರಟು ಬಿಟ್ಟಳು. ಪೂರ್ಣಚಂದ್ರನ ಬೆಳಕು ಕಿಟಕಿ ಮೂಲಕ ಕೋಣೆ ಪ್ರವೇಶಿಸುತ್ತಿತ್ತು. ಪರದೆ ಸರಿಸುವುದು ಮರೆತು ಮಲಗಿದ್ದ ನನ್ನಾಕೆಯನ್ನು ಆ ಬೆಳಕು ಆವರಿಸುತ್ತಿತ್ತು. ಮುದ್ದು ಪಲ್ಲವಿಯ ಮುದ್ದಾದ ಆಸೆಯನ್ನು ಈಡೇರಿಸಬೇಕಲ್ಲ. ಅವಳ ಆಸೆ ಮಾತ್ರವೇನಲ್ಲ, ನಂದು ಕೂಡ. ಬೆನ್ನು ತೋರಿ ಮಲಗಿದ ಹುಡುಗಿಯ ಭುಜದ ಮೇಲೆ ಕೈಯಿಟ್ಟೆ. ಹೋಗಿ ಬಾಲು, ನಾನು ನಿಮ್ಮ ಜೊತೆ ಟೂ ಎಂದಳು ಮಕ್ಕಳಂತೆ. ಏನೇ ಬಂಗಾರಿ, ಮಕ್ಕಳಾಗೋ ಸಮಯದಲ್ಲಿ ಮಕ್ಕಳಂತಾಡ್ತೀಯಲ್ಲ. ನನಗೂ ಅಪ್ಪ ಆಗೋ ಆಸೆ, ಆದ್ರೇನು ಮಾಡಲಿ, ಮಡದಿ ಇನ್ನೂ ಮಗು. ಹಾಗಾಗಿ ನನಗೆ ಒಂದೇ ಮಗು ಸಾಕು ಬಿಡು. ಬೇಸರ ನಟಿಸಿದೆ. ತಕ್ಷಣ ನನ್ನತ್ತ ತಿರುಗಿದ ಹುಡುಗಿ, ಏನಂದ್ರಿ ಎಂದಳು ಕಣ್ಣರಳಿಸಿ. ಅದೇ ಕಣೆ, ಮಗು ಬೇಕಿತ್ತು. ತಲೆ ಕೆರೆದುಕೊಳ್ಳುತ್ತಾ ಗೊಣಗಿದೆ. ನಕ್ಕು ಬಿಟ್ಟಳು ಪಲ್ಲವಿ. ಏಯ್ ಕುಳ್ ಕಳ್ಳಿ, ನನ್ನ ಮೇಲೆ ಕೋಪ ನಟಿಸ್ತೀಯಾ ಎಂದವನು ಅವಳನ್ನು ಮಡಿಲಿಗೆಳೆದುಕೊಂಡು ಅದೆಷ್ಟು ಮುದ್ದಿಸಿದೆನೋ ತಿಳಿಯದು. ಹಲವು ದಿನಗಳೇ ಉರುಳಿದೆ ನನ್ನವಳೊಂದಿಗೆ ಇಂತಹ ಮಧುರ ಕ್ಷಣ ಕಳೆಯದೆ. ಬಹಳ ದಿನಗಳ ನಂತರ ನನ್ನಾಕೆಯನ್ನು ಮುದ್ದಿಸುವಾಗ ಅದೇನೋ ಹೊಸತನ. ನನ್ನ ಕುರುಚಲುಗಡ್ಡ ಅವಳ ಸೋಕಿದಾಗ ಹುಡುಗಿಯ ತನುವೆಲ್ಲ ನಡುಕ. ಅವಳ ಕೈಗಳು ನನ್ನ ಕೊರಳಪ್ಪಿದಾಗ ಸಂಯಮದಲ್ಲಿ ಸಣ್ಣ ಕುಸಿತ. ಪುಟ್ಟ ಮಗುವಂತೆ ಅವಳನ್ನು ಹಾಸಿಗೆಗೆ ಮಲಗಿಸಿ ಮುನಿಸಿಗೆ ಕೆಂಪಾಗುವ ಮುದ್ದಾದ ಗಿಳಿಮೂಗಿಗೆ ಮುತ್ತಿಟ್ಟೆ. ನನ್ನವಳು ನಾಚಿಕೆಯಲ್ಲಿ ಮುಳುಗಿ ಹೋದಳು. ಅಧರಗಳು ಅವಳ ವದನದ ತುಂಬೆಲ್ಲ ಹರಿದಾಡುವ ವೇಳೆಯಲ್ಲಿ ಪಲ್ಲವಿ ಸಂಪೂರ್ಣ ಸೋಲತೊಡಗಿದಳು. ಬಂಗಾರಿ, ನಿನಗೇನು ತೊಂದರೆ ಇಲ್ಲ ತಾನೆ ಎಂದೆ. ಅಡ್ಡಡ್ಡ ತಲೆಯಾಡಿಸಿ ಬಿಗಿದಪ್ಪಿ ಬಿಟ್ಟಳು. ಅಷ್ಟೆ. ಸಣ್ಣ ಪುಟ್ಟ ವಿರಸಗಳಿಗೂ ಜಾಗವಿಲ್ಲದಂತೆ ಬಿಗಿದವು ನಮ್ಮಿಬ್ಬರ ಕೈಗಳು. ಒಬ್ಬರನ್ನೊಬ್ಬರು ಬಿಡದಂತೆ ಅಪ್ಪಿಕೊಂಡಿದ್ದೆವು ನಾವು. ಪಲ್ಲವಿಯ ಸಹಕಾರಕ್ಕೆ ನಾನಂತೂ ಮತ್ತಷ್ಟು ಪ್ರೀತಿಸಿದೆ, ಮುದ್ದಿಸಿದೆ. ಆದರೂ ಅತೃಪ್ತನಾದೆ. ಆ ತುಂಬು ಪ್ರೇಮ ಮೊಗೆಮೊಗೆದು ನನ್ನ ಸೇರುತ್ತಿದ್ದರೂ ಮತ್ತಷ್ಟು ಉಕ್ಕುವ ಸಾಗರ ನನ್ನೊಲವು. ನಾನೇ ಕೊಡಿಸಿದ ಸೀರೆ ಅವಳನ್ನು ತೊರೆಯಿತು. ಬಯಸಿ ಬಯಸಿ ಅವಳಿಗೆ ವಸ್ತ್ರವಾದೆ. ನನ್ನವಳ ಹುಟ್ಟುಡುಗೆ ರೂಪವನ್ನು ಚಂದ್ರಮ ಬೆಳಕು ಕೂಡ ಸೋಕದಂತೆ ಅಡ್ಡಿಯಾದೆ. ನಮ್ಮ ನಡುವಿನ ಮುದ್ದಾಟಕ್ಕಿಲ್ಲ ನಿಗದಿತ ಅವಧಿ. ಬೆಸೆದ ಅಧರಗಳಿಗಿಲ್ಲ ಬಿಡುಗಡೆ. ತೃಪ್ತಿಗೊಂಡ ನಂತರ ಮನದರಸಿಯನ್ನು ಹೃದಯದೊಳು ಬಚ್ಚಿಟ್ಟುಕೊಂಡು ನಿದ್ದೆ ಜಾರುವ ಸಮಯ ಮುಂಜಾನೆ ಎರಡು ಗಂಟೆ. ಇನ್ನೇನು ಬೇಕಿದೆ ನನಗೆ? ಬದುಕಲ್ಲಿ ಖುಷಿ ಬಿಟ್ಟು ಬೇರೇನೂ ಇಲ್ಲ. ತಾಸಿನ ನಿದ್ರೆಯ ನಂತರ ಮತ್ತೆ ಎಚ್ಚರಗೊಂಡಿದ್ದ ನಾನು ಮರವೇರಿ ಕುಳಿತು ಅವಳನ್ನು ನೋಡಿದ ದಿನದಿಂದ ಎಲ್ಲವನ್ನೂ ನೆನಪಿಸಿಕೊಂಡಿದ್ದೆ. ಕನಸಲ್ಲೂ ಅಂದುಕೊಂಡಿರಲಿಲ್ಲ ಆ ಮನದರಸಿ ತೋಳ್ತೆಕ್ಕೆಗೆ ಬರುವಳೆಂದು. ಅವಳೀಗ ನನ್ನ ಹೆಂಡತಿಯೆಂದು ಬೀಗಿದೆ ಹೃದಯ. ಎಲ್ಲ ಒಳ್ಳೆಯದಾಗಿದೆ, ಮುಂದೆಯೂ ಸಹ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ನನ್ನ ದೇವತೆ ಜೊತೆಗಿರುವಾಗ ಅದೆಲ್ಲಿಯ ಕಷ್ಟ ಹೇಳಿ?
ನಾನು ಬಾಲಕೃಷ್ಣ, ಇದು ನನ್ನ ಪ್ರೇಮ ಕತೆ. ನನ್ನ manadarasi ನಿಮಗೂ ಹಿಡಿಸಿದಳು ಅಲ್ವಾ? ಖಂಡಿತ ಹಿಡಿಸಿರ್ತಾಳೆ ಬಿಡಿ. ಯಾಕಂದ್ರೆ ದೂರುವಂತಹ ಒಂದೇ ಒಂದು ಗುಣವಿಲ್ಲ ನನ್ನವಳ ಬಳಿ. ಹಾಗಂತ ಯಾರೂ ನನ್ನವಳ ಮೇಲೆ ದೃಷ್ಟಿ ಹಾಕಬೇಡಿ. ಆಮೇಲೆ ಆರೋಗ್ಯ ಏರುಪೇರಾದರೆ ನೀವೇ ಜವಾಬ್ದಾರಿ ನೋಡಿ. ಇನ್ನೂ ನನ್ನವಳ ಇಚ್ಛೆಯಂತೆ ನನ್ನ ಪ್ರೇಮ ಕಾಣಿಕೆ ಉದರದಲ್ಲಿ ಹೊತ್ತು ಸಾರ್ಥಕತೆ ಮೆರೆಯುವುದು ಬಾಕಿ ಇದೆ. ಈ ಬದುಕಿನ ಕೊನೆಗಾಲದವರೆಗೆ ಜೊತೆಗಿರಬೇಕು ನಾವು. ಪಲ್ಲವಿಯನ್ನು ಜೋಪಾನವಾಗಿ ನೋಡ್ಕೋತೀನಿ. ಇಬ್ಬರಿಗೂ ಹರಸಿ ಹಾರೈಸಿ. ನಾನಿನ್ನು ಹೋಗಿ ಬರ್ತೀನಿ. ಧನ್ಯವಾದಗಳು.